ಅಲೆಮಾರಿ ಬುಡಕಟ್ಟು ಗೋಸಾವಿ ಸಮುದಾಯದ ಜನರಿಂದ ಜಾತಿ ಪ್ರಮಾಣಪತ್ರ ನೀಡಲು ಆಗ್ರಹ. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ನಮ್ಮ ಸಮುದಾಯ ಅನಕ್ಷರಸ್ಥ. ಎರಡ್ ಸಾವಿರದ ಹದಿನಾಲ್ಕರಿಂದ ಕರ್ನಾಟಕದಾದ್ಯಂತ ಕಂದಾಯ ಇಲಾಖೆಯಿಂದ ಮತ್ತು ಇಲ್ಲಿವರೆಗೆ ತಮ್ಮ ಇಲಾಖೆಯಿಂದ ಎಸ್ ಟಿ ಜಾತಿಯ ಡೋಂಗ್ರಿ ಅಲೆಮಾರಿ ಬುಡಕಟ್ಟು ಜನರು ಎಂದು ಜಾತಿ ನೋಂದಣಿ ಪ್ರಮಾಣ ಪತ್ರಗಳನ್ನು ನಮಗೆ ನೀಡಲಾಗಿದೆ ಎಂದು ನಿಪ್ಪಾಣಿ ನಗರದಲ್ಲಿ ಗೋಸಾವಿ ಜನಾಂಗ ಒತ್ತಡ. ಸಮುದಾಯದ ಹೆಚ್ಚಿನ ಜನರು ಅನಕ್ಷರಸ್ಥರಾಗಿರೋದ್ರಿಂದ ಕೆಲವು ಜನರು ಇನ್ನೂ ಜಾತಿ ಪ್ರಮಾಣ ಪತ್ರಗಳನ್ನು ಪಡೆದಿಲ್ಲ. ಜಾತಿ ಪ್ರಮಾಣ ಪತ್ರಗಳನ್ನು ಕೋರಿದಾಗ ಸಮುದಾಯದ ಮುಖಂಡರು ಮತ್ತು ಸ್ಥಳೀಯ ಜನರು ವಿಚಾರಣೆ ನಡೆಸಿದರು. ಅಧಿಕಾರಿಗಳು ಹಿಂದಿನ ಪುರಾವೆಗಳನ್ನು ನೋಡಿದ ನಂತರ ಒಂದೂವರೆ ಎರಡು ತಿಂಗಳ ಹಿಂದೆ ಹದಿನಾಲ್ಕು ಶಾಲಾ ವಿದ್ಯಾರ್ಥಿಗಳು ಜಾತಿ ಪ್ರಮಾಣ ಪತ್ರಗಳಿಗಾಗಿ ಅರ್ಜಿ ಸಲ್ಲಿಸಿದರು. ಇನ್ನು ಕೆಲವರ ಕಾಗದ ಪತ್ರಗಳು ಸ್ಪಷ್ಟವಾಗಿಲ್ಲ, ಕೆಲ ಕಾನೂನು ಅಡೆತಡೆಗಳಿವೆ. ಅದರಲ್ಲಿ ಹದಿಮೂರು ಜನರಿಗೆ ನೀಡಿದ್ದೇನೆ, ಒಬ್ಬರಿಗೆ ಇನ್ನು ಚೌಕಾಸಿ ಮಾಡಿಕೊಡ್ತೇನೆ ಎಂದು ಉಪತಹಶೀಲ್ದಾರ್ ತಿಳಿಸಿದ್ದಾರೆ. ಆದರೆ ಡೋಂಗ್ರಿ ಅಲೆಮಾರಿ ಬುಡಕಟ್ಟು ಜನರು ಎಂದು ಗೋಸಾವಿ ಜನಾಂಗ ಜಾತಿ ಪ್ರಮಾಣ ಪತ್ರಗಳನ್ನು ನೀಡಿಲ್ಲ ಎಂದು ಕೆಲ ಜನ ಆರೋಪಿಸಿದ್ದಾರೆ. ಹಾಗೂ ಈ ಜಾತಿ ಪ್ರಮಾಣ ಪತ್ರ ವಿಚಾರಣೆಯನ್ನು ಮಾಡಿ ನಿಪ್ಪಾಣಿಯಿಂದ ಉಪತಹಶೀಲ್ದಾರ್ ಅರುಣ್ ಶ್ರೀಖಂಡೆ ಅವರನ್ನು ವರ್ಗಾವಣೆ ಮಾಡಬೇಕೆಂದು ನಿಪ್ಪಾಣಿ ತಹಶೀಲ್ದಾರ್ ಮುಜಫರ್ ಬಡಿಗಾರ್ ಅವರಿಗೆ ಮನವಿಯನ್ನು ನೀಡಿದರು. ನಂತರ ತಹಶೀಲ್ದಾರ್ ಮಾತನಾಡಿ, ನಾವು ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತೇವೆ ಹಾಗೂ ಇಲ್ಲಿ ಏಜೆಂಟರಿಗೆ ಅವಕಾಶ ನೀಡೋದಿಲ್ಲ, ನೇರವಾಗಿ ತಮಗೆ ಸಂಪರ್ಕಿಸಿ ಗೊಂದಲಗಳಿಗೆ ಪರಿಹಾರ ಕಂಡುಕೊಳ್ತೇವೆಂದು ಆಶ್ವಾಸನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗೋಸಾವಿ ಸಮಾಜದ ಮುಖಂಡ ಗಣು ಗೋಸಾವಿ, ನಗರ ಸೇವಕ ವಿಲಾಸ್ ಗಾಡಿವಡ್ಡರ, ಹಿರಿಯ ಮುಖಂಡ ಅಚ್ಯುತ್ರಾವ್ ಮಾನೆ, ಅಜಯ್ ಮಾನೆ, ಅವಿನಾಶ್ ಮಾನೆ, ಯುವ ಮುಖಂಡ ಆರೇಶ್ ಸನದಿ, ಮಾಜಿ ನಗರ ಸೇವಕ ಜಾಕೀರ್ ಖಾದ್ರಿ, ಶಕುಂತಲಾ ತೇಲಿ, ಕರ್ನಾಟಕ ರಾಜ್ಯ ರೈತ ಸಂಘದ ಮಹಿಳಾ ಘಟಕ ರಾಜ್ಯ ಕಾರ್ಯದರ್ಶಿ ಸಂಭಾಜಿ ಗೋಸಾವಿ, ಸುಶೀಲ್ ಕಾಂಬ್ಳೆ, ಮಂಗಲ ಘೋರ್ಪಡೆ, ಸಮಾಜ ಸೇವಕ ಸುಧಾಕರ್ ಮಾನೆ ಸೇರಿದಂತೆ ಸಮಾಜದ ಜನರು ಉಪಸ್ಥಿತರಿದ್ದರು.
ನೀವೆಲ್ಲ ಅದು ಖಾತ್ರಿ ಖಾತ್ರಿ ಲೈಕ್ ಮಾಡ್ಕೊಡ್ರಿ. ಆಮೇಲೆ ಅವ್ರಿಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕು, ಯಾವುದೇ ವಿಳಂಬ ಹಚ್ಚಲಾರ್ದ ಅವ್ರ ಸರ್ಟಿಫಿಕೇಟ್ ಕೊಡ್ರಿ ಅಂತ ಹೇಳ್ತೀವಿ. ಅದೇ ರೀತಿ ಶ್ರೀಖಂಡೆ ಅವ್ರನ್ನ ಅವ್ರಿಗೆ ಟ್ರಾನ್ಸ್ಫರ್ ಅಂತೂ ಆಗೈತೆ ಆಗೈತೆ ಅಂತ ಆರ್ಡರ್ ಬಂದಿಲ್ಲ ಬಂದಿಲ್ಲ ಅಂದ್ರೂ ಇವತ್ತಿನ ಮನವಿ ನಾವೇನು ಕೊಡ್ತಾ ಇದ್ದೇವೆ.
ಹಾ, ನೀವ ಇವತ್ತು ನಾವು ಮನವಿ ಕೊಡ್ತಾ ಇದ್ದೇವೆ, ನೀವ ಅವ್ರನ್ನ ಹಾ ರಜೆ ಮ್ಯಾಗ ಕಳ್ಸ್ರಿ, ಬ್ಯಾರೆದವ್ರು ಬರುತಕ ಅದು ಚಾರ್ಜ್ ಬ್ಯಾರೆದವ್ರಿಗೆ ಒಪ್ಪಿಸ್ರಿ, ಅದನ್ನ ನಮ್ ಕೆಲಸ ಮಾಡ್ಕೊಡ್ರಿ ಅಂತ ತಮ್ಗೆ ಹೇಳ್ತೀವಿ.
हा, मोस्ट करप्टेड पर्सन.
ಅಕಸ್ಮಾತ್ ಅವರೇ ನೀವು ಮುಂದುವರ್ಸಿದ್ರೆ ನಾವು ಉಗ್ರ ಹೋರಾಟ ತಮ್ಮ ಕಚೇರಿ ಒಳಗ ಕಚೇರಿ ಮುಂದೆ ಮಾಡ್ತೇವಂತ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀವಿ.
बेटकेळದ್ದು ಅದ್ರಾಗ ಎಷ್ಟು ಕೊಟ್ಟಿದ್ರಿ ನೀವು? ಹಾ, ಇನ್ನ ಇನ್ಕಂಪ್ಲೀಟ್ ಅದಾವ ಪೇಪರ್ಸ್ ಇವ್ರು, ಅವ್ರು ತಂದು ಕೊಡ್ಬೇಕು ನಮಗೆ.
ಈಗ ಒಂದ್
ಈಗ
ಅಂದ್ರ ಅವ
ನಿಮಿಷ, ಒಂದ್
ಎಷ್ಟಾಗಿದಾವ? ಇನ್ನ ಎಷ್ಟು
ಒಂದ್ ಹೇಳಂಗಿಲ್ಲ, ಖಾಲಿ
ಒಂದ್ ಒಂದ್
ಕಿತಿ?
ಸರ್.
ಹ್ಮ್
ಅವ ವಿ ಲಾಗಿನ್ ಆರ್ I login ಅದಾವ
ನಾಲ್ಕು ಒಳಗ ಮೂರ್ ಆಗ್ಯಾವು,
ಹ್ಮ್
ಸರ್, ಇನ್ನೂ ಲಾಗಿನ್ ಬರ್ಲಿ
ಇನ್ನು ಒಂದ್ ಉಳ್ದೈತಿ.
ಹ್ಮ್ काय राहिले डॉक्युमेंट द्यायचं?
ಏನ್ ಅದು? ಹಾ
ಸರ್ ಅವ್ರ.
चार्ज द्या.
ಹಾ
ಇವತ್ತಿಗೆ ಕೊಟ್ಟು ನನಗೆ ಫೋನ್ ಮಾಡ್ಬೇಕು, ಇಲ್ಲಾಂದ್ರೆ ನಾಳೆ ಮತ್ತೆ ಚಲ तुमचं घ्या, चला.
ಹಾ ಇಶು ಆಗ್ಯಾವ बघितलं आम्ही.
हा साहेब, हे फोटो कशाला लागतात सांगा?
नाही नाही, हे फोटो
त्याला त्याला काय नाही सर सर सर
सरकारवर विश्वास नाही, सरकारवर विश्वास नाही काय?
काय सांगा, आता हे हे इन्क्वायरी केले की नाही?
काय नाही, सरकारवर विश्वास नाही. लिहून द्या बघू मला, मला लिहून द्या बघू सरकारवर विश्वास नाही म्हणून.
इन्क्वायरी असं मोठं मिळणार नाही.
तुमच्या अपॉइंट हा हे
कसं असतं सांगतो मी मी नाही ಹೇಳ್तो
हा, ನೀವು ಹೇಳಿ.
हा
सर. सर कसं असतंय, रेग्युलर असलं तर होत असतंय.
हा, होत
हा
कॉम्प्लिकेटेड ज्या म्हणजे आता समजा माझं
आम्ही जायलाच पाहिजे.
हा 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 हा
वड्डर आहे, डबल च्या ठिकाणी सिंगल ड आलं की नाही, मग इन्क्वायरी करायला लागते.
हा,
करू दे की इन्क्वायरी करू देत की.
मी म्हणतो, मी काय सांगितलं, करा म्हटलोय,
सगळे इन्क्वायर करून द्यायला पाहिजे.
हा करा की, इन्क्वायरी करायला
फोटो पाहिजे ना घ्या, पण
हा हा
विरोध नाही.
करून द्या.
आणि तुम्ही म्हणू का आर I ते जनरली असते आमचं.
आमचं म्हणणं काय, बोगस करू नका, करून द्या. एवढं फोटो पाहिजे ना, आणि चार फोटो घ्या, खरं करून द्या.
हे बघा, हे बघा, मी बी एस एस आहे, ह्यांचं बी कळकळी माहित आहे.
ಈಗ ಆಯ್ತು. ಈ
ह्याच्यामध्ये एल सी मध्ये दोन आहेत, एक डोंगरी राशी व्हायला पाहिजे, ह्यांचा गोसावी आहे, ते इन्क्वायरी करून द्यायला पाहिजे.
बरं आता डोंगरी घास
मी
हो, इन्क्वायरी करा.
डोंगरी घास झाले की नाही
कोण नसतं त्याच्यावर पंचनाम्यावर, पंचनामा स्पॉट इन्स्पेक्शन करा की, आणि तिथं तुम्ही आ-
काय बी असलं तर आम्ही स्पॉट इन्स्पेक्शन करायलाच पाहिजे. काय करा,
सर? मगाशी तहसीलदारने काय ते करू दे, हे हे याच्याबद्दल
इन्क्वायरी करून सगळं दिले का नाही
आम्हाला सगळ्या इन
वाईट नाही,
आता?
शॉर्ट माहित आहेत.
हे बघा, दिले, हे बघा, हे
पण वेळेत देऊ दे. आमचं काय म्हणणं
हे बघा,
बघा, टाइम लागला.
आहे, इन्क्वायरी टाइम ತಗೋಬೇಡ್ರಿ.
त्याला टाइम लिमिट आहे की नाही? टाइम पॉईंट आहे की नाही?
ನೀವ ನೀವು ಆರ್ಡರ್ ಮಾಡ್ರಿ, ನೀವ ಎಲ್ಲಾ ಕಡೆ ಹೋಗಕ್ ಸಾಧ್ಯ ಇಲ್ಲ. ನಿಮ್ ಸರ್ಕಲ್ ಆರ್ಡರ್ ಮಾಡ್ರಿ, ವಿತ್ ಫೋಟೋ ನೀ ಸರ್ವೆ ಮಾಡಿ ರಿಪೋರ್ಟ್ ಸಬ್ಮಿಟ್ ಮಾಡತ್ತ ಮಾಡಕ್ ಬರ್ತಾ
हा, इन्क्वायरी टाइम
ನಾ ಮಾಡಿದಿಲ್ಲ
हा सर, केले केले.
साहेब,
आणि
ही दोघांच्या
साहेब, दोस्तीचा
मी येऊन केलं की नाही?
समाज केलेला आहे.
कशामध्ये माझ्या आणि ह्या दोघांची दुश्मनी आहे.
दुसरी गव्हर्नमेंट कुणाला नाही, दुसरी एजंटला कुणाला द्यायची नाही.
ह्या दोघांची माझी दुश्मनी आहे आणि राहणार आहे.
ह्या दोघांनी अलग काम करून द्या.
आणि मी माझा डोंगरीकराचा मागायला आलो, का देत नाही?
ಇವ್ರ ಇಬ್ರದ್ದು ನೋಡ್ರಿ, ಇನ್ನು ಮುಂದ ಏ ಇನ್ನು ಮುಂದ
द्यायला पाहिजे, द्यायला पाहिजे.
त्यांची दोस्ती आपल्याला नाही देणार आहे.
ಒಂದ ಲೆಟರ್ ಮ್ಯಾಗ ಇಬ್ರದ್ದು ಸಹಿ.
शेवटी नेत्यांच्या भंडारी म्हणून
ಒಂದ್ ಮಾತು ಹೇಳ್ತೇನೆ, ಇವ್ರಿಬ್ಬರು ಕೂಡಿ ಬಂದ್ರೆ ಕೊಡೋಣ.
ಹಾ ಏ ಇಲ್ಲ, ಇಬ್ರು ಸಹಿ ಇದ್ರೆ ಸಾಕ.
काय काय मराठीत सांगा जरा, मराठीत सांगा, माझं
ಚಲ चला ते
ಇವಾಗ
हा.
दोघं जर आले.
दोघं.
नाही नाही नाही, मी येणार ह्या दोघांनी न घेता कसा देत नाही तुम्ही बघतो.
नाही नाही.
अरे देणार की मी.